ಈ ವಿಚಾರದ ಬಗ್ಗೆ ಏನ್ ರಿಯಾಕ್ಟ್ ಕೊಡ್ತೀರಾ, ಏನ್ ಮಾತಾಡ್ತೀರಾ?
ಶ್ರೀ ಗುರುಭ್ಯೋ ನಮಃ, ಶ್ರೀಮತೆ ರಾಮಾನುಜಾಯ ನಮಃ. ನನಗೆ ಅರ್ಚಕರಿಗೆ ನೋಟಿಸ್ ಕೊಟ್ಟಿರೋ ಬಗ್ಗೆ ತುಂಬ ನೋವಾಗಿದೆ. ಯಾಕೆಂದರೆ ಕಣ್ಣನ್ ಮಾಮ ಅವರು ಇಡೀ ವರ್ಲ್ಡ್ ಪ್ರಸಿದ್ಧಿ ಆದವರು. ಅವರು ಅವರ ಘನತೆಗೆ ಎಷ್ಟು ಕುಂದಾಗಿದೆ ಅಂದರೆ ನನಗೆ ಹೇಳಲಿಕ್ಕೆ ಆಗಲ್ಲ, ಅಷ್ಟು ನನಗೂ ನೋವಾಗ್ತಾ ಇದೆ. ಇವರು ಏನು ತಹಶೀಲ್ದಾರರು 13ರಿಂದ ಇದುವರೆಗೂ ಎಷ್ಟು ಜನ ತಹಶೀಲ್ದಾರರು ಬಂದೋಗ್ಯವ್ರೆ, ಇವರು ಯಾವ ರೀತಿ ಕೆಲಸ ಮಾಡ್ತಾರೆ? ಇವರು ಕರೆಕ್ಟಾಗಿ ನೋಡ್ಕೊಂಡಿದ್ರೆ ಅವ್ರು ಕಣ್ಣನ್ ಮಾಮವ್ರಿಗೆ ಏನಿದು ಬೇಕಿಲ್ಲ, ಅವರು ಯಾವುದೇ ರೀತಿ ಇಂಥವು ತಗೊಂಡು ಕೆಲಸ ಮಾಡೋರಲ್ಲ ಅವರು.
ಹೌದು.
ಆದರೆ ಅದು ಗೌಪ್ಯಾಗೆ ಮಾಡ್ಬೋದಿತ್ತು, ಹಿಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ಬೋದಿತ್ತು. ಆದರೆ ಇದು ಜಗಜ್ಜಾತಿಯರಾಗಿ ಈ ಹೊರಡ್ಗೆ ಹೋಗುತ್ತೆ. ಇದು ಈ ನಮ್ಮನ್ನ ಒಂಥರ ಅರ್ಚಕರನ್ನ ಶೋಷಣೆ ಮಾಡ್ದಂಗೆ ಆಯ್ತು. ಇವಾಗ ನನಗೆ ನೋವಾಗಿದೆ. ಇಂದು ನಮಗೇನಂದ್ರೆ ಅರ್ಚಕರು ಮೇಡಮ್ ಇವ್ರು ಏನು ಹೇಳಿದಾರಲ್ಲ 7,000 ರೂಪಾಯಿ ಅಂತ,
ಹಿಂದೂಗಳನ್ನು
7,500.
7,500 ಹೇಳಿದಾರಲ್ಲ, ನಾನು ಒಂದು ನಮ್ಮ Ramlingareddy ಸಾಹೇಬ್ರಿಗೆ ಒಂದು ಅನಾಲಿಸಿಸ್ ಮಾಡಿಕೊಟ್ಟಿದ್ದೀನಿ. ಕನಿಷ್ಠ ಅಂದರೆ 10,500 ರೂಪಾಯಿ ಕನಿಷ್ಠ ಪೂಜೆ ಅಂದರೆ 10,500 ರೂಪಾಯಿ ಒಂದು ತಿಂಗಳು ಬೇಕು. ನಮಗೆ ಕೊಡೋದು ಇವ್ರು 5,000 ರೂಪಾಯಿ. 5,000 ರೂಪಾಯಿ ಹೇಗೆ ಪೂಜೆ ಮಾಡೋಕ್ಕೆ ಸಾಧ್ಯ ನಾವು ಹೇಳಿ?
ಅಂದ್ರೆ ಈಗ ಒಂದು ಪ್ರಶ್ನೆ ಸರ್, ABC ಅನ್ನುವಂತ ಕ್ಯಾಟಗರಿ ಎಲ್ರಿಗೂ ಕೂಡ 5,000 ರೂಪಾಯಿ ಇಲ್ಲ.
ಇಲ್ಲ,
ಆ ದೇವಸ್ಥಾನದ ಆದಾಯ ಹಾ ಹಾ ಹ್ಮ್
ಆ ABCಗೆ ಆದಾಯದ ಮೇಲೆ ಅವರಿಗೆ ಕೆಲವರಿಗೆ
35%,
ಹ್ಮ್
ಸಂಬಳ ಇದೆ, ಕೆಲವರು ಸಂಬಳ
35% ಅದರಲ್ಲಿ.
ಹ್ಮ್
ತಗೊಂಡಿದ್ದವ್ರಿಗೆ ಆ ತಟ್ಟೆ ಕಾಸು ಅದು ಅವ್ರು ಕೊಟ್ಕೊಂಡು ರೊಕ್ಕ ವೆಚ್ಚ ಕೊಡ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆದರೆ ಸಿ ಗ್ರೇಡ್ ಟೆಂಪಲ್ಗೆ ಏನು ABC ಇಂದ ಬರೋ AB ಇಂದ ಬರೋ ಅಂಥ ಅಮೌಂಟ್ನ ಅದರಲ್ಲೆಲ್ಲ ಒಂದು 10% ನಮ್ಮ ಸಾಮಾನ್ಯ ಸಂಗ್ರಹಣೆಗೆ ಹಣ ತಗೊಂಡು ಅದರಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಮತ್ತು ಆಫೀಸ್ ಖರ್ಚು, ಆಮೇಲೆ ನಮ್ಮ ಏನು ಇವಾಗ ಅಭಿವೃದ್ಧಿ ಸಮಿತಿಗಳು ಮಾಡಿದಾರಲ್ಲ ಸಮಿತಿಯವ್ರಿಗೆ ಎಲ್ಲ ಖರ್ಚು ಅದರಲ್ಲೇ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಹೇಳೋದೇನೆಂದರೆ ಈ ಅಮೌಂಟ್ನ ನಮ್ಮ ಕಣ್ಣನ್ ಮಾಮವ್ರೇನು ಕೇಳಿರಲಿಲ್ಲ, ನಮಗೆ ಕೊಡಿ ಅಂತ ಕೇಳಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಕೊಡೋದು ಅಲ್ಲಿ ಮೊದಲೇ ಒಂದು ಲಿಸ್ಟ್ ಕಳಿಸ್ಬಿಡ್ತಾರೆ ಯಾವ್ಯಾವ ದೇವಸ್ಥಾನಕ್ಕೆ ಎಷ್ಟೆಷ್ಟು ಅಂತ ತಹಶೀಲ್ದಾರರಿಗೆ. ಇವಾಗ ಡೈರೆಕ್ಟ್ ಆಗ್ತಾ ಇದ್ದಾರೆ.
ಹ್ಮ್
ಆದರೆ ಅವಾಗೆಲ್ಲ ಚೆಕ್ಕೆ ಕೊಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಚೆಕ್ ಬರೀಬೇಕಾದ್ರೆ ಅವ್ರಿಗೆ ಎಷ್ಟು ಬಂದಿದೆ ಅಂತ ಇಲ್ಲಿ ಪಕ್ಕದಾಗ ಇಟ್ಕೊಂತಾರೆ, ಇವ್ರು ಚೆಕ್ ಬರೀತಾರೆ.
ಹೌದು. ಹ್ಮ್
ಅಂಥದ್ದೆಲ್ಲ ಅವ್ರು ಮಾಡಿರೋ ತಪ್ಪನ್ನ ಇವತ್ತು ಅವ್ರಿಗೆ ಎಷ್ಟು ಕುಂದಾಗಿದೆ ಅಂದರೆ ಈಚೆ ಬರಲಿಕ್ಕೆ ಜನಗಳಿಗೆ ಮುಖ ತೋರ್ಸಕ್ಕೆ ಆಗದಂಗೆ ಮಾಡಾಕ್ಬಿಟ್ಟವ್ರೆ. ಲಕ್ಷಾಂತರ ರೂಪಾಯಿ ಇವತ್ತೇನಿದ್ರು ನಮ್ಮ ಕರ್ನಾಟಕದ ಹೆಮ್ಮೆಯ ಒಬ್ಬ ಅರ್ಚಕ, ಒಬ್ಬ ಪೂಜಾರಿ ಅಂದ್ರೆ ನಮ್ಮ ಕಣ್ಣನ್ ಮಾಮವರು.
ಹ್ಮ್
ಅವ್ರಿಗೆ ಎಲ್ಲ ಕನ್ನಡ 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 ಅಂತೀರ, ಆದ್ರೆ ಕನ್ನಡದಲ್ಲಿ ಒಂದು ಅಷ್ಟೊಂದು ಅಧ್ಯಯನ ಮಾಡಿ ಪಂಡಿತರಾಗಿ ಎಲ್ಲ ಇಡೀ ಹೊರದೇಶಗಳಲ್ಲೆಲ್ಲ ಸುತ್ತಿ ಇವತ್ತು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ತಂದವ್ರಿಗೆ ಆ ತಹಶೀಲ್ದಾರರು ಒಂದು ನೋಟಿಸ್ ಕೊಟ್ಟು ಅವಮಾನ ಮಾಡಿದಾರಲ್ಲ, ಈ ಅವಮಾನಕ್ಕೆ ಯಾರು ಹೊಣೆ?
ಹೌದು.
ಇದಕ್ಕೆ ಈ ನಾವು ಅರ್ಚಕರಿಗೆ ಗೌರವ ಕೊಡೋ ಹಿಂದೆ ರಾಜ ಮಹಾರಾಜರು ಬಂದು ಯಾವುದೇ ಅರ್ಚಕನಾದರೂ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಒಂದು ಆಶೀರ್ವಾದ ತಗೊಳ್ಳೋ ಅರ್ಚಕನಿಗೆ ಒಂದು ಹೀಯಾಳಿಸೋದು ಅದು ಶೋಭೆ ತರೋದಲ್ಲ. ಇದನ್ನ ಕೂಡಲೇ ಅವ್ರಿಗೆ ಮನಸ್ಸಿಗೆ ಕುಂದಾಗಿದ್ರೆ ಕರೆದು ನಮ್ಮ Ramlingareddy ಸಚಿವರು ಅರ್ಚಕರ ಮೇಲೆ ಭಾರಿ ಒಲವಿದೆ, ಅವ್ರು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದ ತಕ್ಷಣ ಅವರು ಹೇಳಿರೋದು ನಮ್ಗೂ ಒಂಥರ ಸಂತೋಷ ಆಗಿದೆ.
ಹ್ಮ್
ಆದರೆ ಈ ತಹಶೀಲ್ದಾರ್ ಅಧಿಕಾರಿಗಳು ಮಾಡಿ ಏನು 10 ವರ್ಷ ಬೇಕಾಗಿತ್ತು ಇದು ಕಂಡುಹಿಡಿಯೋಕೆ?
ಹೌದು. ಏನ್ ಕೆಲಸ ಮಾಡ್ತಿದ್ದಾರೆ ಹಂಗಾರೆ ಅಧಿಕಾರಿಗಳು?
10 ವರ್ಷ ಬೇಕಾಗಿರ್ಲಿಲ್ಲ. ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಇವತ್ತು ಎಲ್ಲ ಕಡೆ ನಮಗೂ ಅಂತಾರೆ ಅರ್ಚಕರು ಹಿಂಗೆ ತಿಂತಾವ್ರೇನೋ, ಎಲ್ಲ ಏನು ಇವಾಗ ಎಲ್ಲಾ ದೇವಸ್ಥಾನದ ಅರ್ಚಕರಿಗೂ ಹೌದೇನೋ ಗೊತ್ತಿಲ್ದಾನೆ ಹಿಂಗೆ ತಿಂತಾವ್ರೇನೋ ಅನ್ನೋದು ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು.
ದಯವಿಟ್ಟು ನಮ್ಗೆ ಏನೇನೂ ಸಾಲ ಎಲ್ಲ ಕೊಡೋದು ಇವರು. ಆದ್ರೂ ನಾವು ಹಿಂದೆ ಏನಾಗಿತ್ತು ಮೇಡಮ್ ಅಂದ್ರೆ, ನಮ್ಮ ಊರಿನ ಗ್ರಾಮಸ್ಥರು ಅವ್ರ ತಾತ ಅವ್ರ ಅಪ್ಪದಿರು ನಮಗೆ ರೇಷನ್ ಕೊಡೋರು ಇಷ್ಟು ಅಂತ, ನಮ್ಗೆ ಆಗಿ ಮಿಗೋದು, ಸಂತೋಷವಾಗಿ ಪೂಜೆ ಮಾಡಿ ಎಲ್ಲೂ ಹೋಗ್ತಿರ್ಲಿಲ್ಲ, ನಾವು ಊರಲ್ಲೇ ಇದೀವಿ.
ಹ್ಮ್ ಹೌದು. ಹ್ಮ್ ಹ್ಮ್
ಆದ್ರೆ ಇವತ್ತು ಇವ್ರು ಕೊಡೋ 5,000ಕ್ಕೆ ನನ್ನ ಹತ್ರ ಒಂದು ಕ್ಲಿಪ್ಪ ತೋರಿಸ್ಲ ನಿಮಗೆ, ನಿನ್ನೆ ನಮಗೆ ಬೈದಿರೋದು, ಸಂಬಳ ಕೊಡಲ್ವಾ ಅಂತ ಬೈತಾರೆ.
ಹೇಳಿ ಸರ್. ಹಾಂ. ಹ್ಮ್ ಆಯ್ತು. ಹಾಂ.
ಹೀಗಿದ್ದಾಗ ನಾವು ಹೇಗೆ ಮಾಡೋದು? ನಮಗೆ ನಾವಿತ್ತ ಪೂಜೆ ಮಾಡಿಬಿಟ್ಟು ನಮ್ಮ ಜೀವನ ನೋಡೋಣ, ಇಲ್ಲ ಪೂಜೆ ಮಾಡ್ಕೊಂಡಿರೋಣ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕೊಡೋಣ, ನಮ್ಮ ಬಂದಂಥ ಕಾಯಿಲೆಗೆ ತೋಡೋಣ. ಈ 5,000ದಲ್ಲಿ ಯಾರು ಜೀವನ ಮಾಡೋಕ್ಕಾಗುತ್ತೆ? ದೇವ್ರ ಪೂಜೆ ಮಾಡ್ಕೊಂಡು ದೇವ್ರ ಪೂಜೆ ಮಾಡೋಕ್ಕೆ ಸಾಲ್ತಾ ಇಲ್ಲ ನಮಗೆ ದುಡ್ಡು. ಇದನ್ನ ಏನು ನನ್ನ ಕಣ್ಣನ್ ಮಾಮವ್ರಿಗೆ ಮಾಡಿರೋಂತಹ ಅವಮಾನ ಇದು ಶೋಚನೀಯ, ಇದು ನನಗೆ ದುಃಖ ಆಗ್ತಾ ಇದೆ. ಕೂಡಲೇ ಸರ್ಕಾರ ಇದನ್ನ ಆ ಯಾರು ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ಕ್ರಮ ತಗೊಂಡು ಕಣ್ಣನ್ ಮಾಮವ್ರ ಮುಂದೆ ಕ್ಷಮೆ ಯಾಚಿಸಬೇಕು ಅಂತ ನನ್ನ ಅರ್ಚಕ ಸಂಘದ ಅಧ್ಯಕ್ಷನಾಗಿ ನಾನು ಕೇಳ್ಕೊ.